ಏನೇ ಬರಲಿ.
Hi friends, welcome back to my new vlog. ಎಲ್ಲರೂ ಹೆಂಗದ್ರಿ, ಆರಾಮಿದ್ರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಎರಡು ದಿವಸದ ವ್ಲಾಗ್ ಫ್ರೆಂಡ್ಸ್ ಇದು. ಮಧ್ಯಾಹ್ನಲಿಂತ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಆ್ಯಕ್ಚುಲಿ ನಾವು ಮಾರ್ಕೆಟ್ಗೆ ಹೋಗಿದ್ವಿ. ಅಲ್ಲಿ ಹೋಗಿ ಹಬ್ಬಕ್ಕೆ ಅಂತಂದು ಎಲ್ಲನೂ ಐಟಮ್ಸ್ ತರೋದಿತ್ತು, ಅದನ್ನೆಲ್ಲ ತೊಗೊಂಡು ಬಂದ್ವಿ. ಸ್ವಲ್ಪ ನಮ್ಮ ಮಮ್ಮಿ ಮನೆಗೆ ಹೋಗೋದಿತ್ತು, ಅಲ್ಲಿನೂ ಹೋಗಿ ಸ್ವಲ್ಪ ಬಟ್ಟೆ ಎಲ್ಲ ಕೊಡೋದಿತ್ತು, ಕೊಟ್ಟು ಬಂದು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿರಲಿಲ್ಲ ನಾನು. ಅಡುಗೆ ಮಾಡಾತಿದ್ದೆ ನೋಡಿರಿ, ರೈಸ್ ಮತ್ತು ಸಾಂಬಾರು ಅಷ್ಟೇ, ಮತ್ತೇನಿಲ್ಲ. ಮಾರ್ನಿಂಗ್ ಏನು ಟಿಫಿನ್ ಮಾಡಿದ್ದೆ ನಂಗೆ ನೆನಪಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಇದು ಎರಡು ದಿವಸ ಆಯ್ತು ವ್ಲಾಗ್ ನಾನು ಇವತ್ತು ಎಡಿಟ್ ಮಾಡತ್ತೀನಿ. ಅದಕ್ಕೆ ಏನು ತಿಂದೆ ಅನ್ನೋದು ನನಗೆ ನೆನಪಿಲ್ಲ. ಮಾಡಿ ಬಂದೆ ಫ್ರೆಂಡ್ಸ್. ಇವತ್ತೊಂದು ಆರ್ಡರ್ ಬಂದಿತ್ತು ಬ್ಲೌಸ್ ಪೀಸಿಂದ. ಆ್ಯಕ್ಚುಲಿ ನಿನ್ನೆ ನೈಟ್ ಆರ್ಡ್ರ್ ಕೊಟ್ಟರು ಅವರು ಸಿಸ್ಟರ್ ಒಬ್ಬರು, ಯೂಟ್ಯೂಬಲ್ಲಿ ನನ್ನ ವಿಡಿಯೋಸ್ ನೋಡ್ತಾರೆ ಅವರು, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಕಮೆಂಟ್ಸ್ ಎಲ್ಲ ಮಾಡಿರ್ತಾರೆ. ಅವರು ಆರ್ಡರ್ ಕೊಟ್ಟಿದ್ದರು, ಬ್ಲೌಸ್ ಪೀಸ್ ಅಷ್ಟೇ ಬೇಕು ನಮಗೆ ಅಂತ ಕೇಳಿದ್ರು. ಅದಕ್ಕಾಗಿ ಈ ಬ್ಲೌಸ್ ಪೀಸ್ನ ಅವ್ರಿಗೆ ಪ್ಯಾಕ್ ಮಾಡತ್ತಿದ್ದೆ. ಒಂದು ಸತಿ ಚೆಕ್ ಮಾಡಿಬಿಡೋಣ ಅಂತಂದು ಫುಲ್ ಓಪನ್ ಮಾಡಿದ್ದೆ. ಇಷ್ಟು ದೊಡ್ಡದು ಬರುತ್ತೆ ನೋಡಿರಿ ಬ್ಲೌಸ್ ಪೀಸ್. ಇನ್ನೂ ಇಷ್ಟು ಹಾಫ್ ಇಷ್ಟು ದೊಡ್ಡದು ಬರ್ತೈತಿ ಇದು. White colour embroidery blouse piece. So ಇದನ್ನು ಇವಾಗ ಪ್ಯಾಕಿಂಗ್ ಮಾಡೋಣ ಬರ್ರಿ. ನಿಮ್ಗೆ ಬ್ಲೌಸ್ ಪೀಸ್ಗೆ ಆದ್ರೆ ಶಿಪ್ಪಿಂಗ್ ಎಕ್ಸ್ಟ್ರಾ ಆಗ್ತೈತಿ, ಯಾಕಂದ್ರೆ ಇದ್ರೊಳಗೆ ಜಾಸ್ತಿ ಏನು ನಮಗೆ ಪ್ರಾಫಿಟ್ ಇರೋಂಗಿಲ್ಲ ಫ್ರೆಂಡ್ಸ್ ಫ್ರೀ ಶಿಪ್ಪಿಂಗ್ ಕೊಡೋಕೆ. ಇದ್ರ ಪ್ರೈಸ್ ಬಂದ್ಬಿಟ್ಟು one fifty plus shipping fifty ರು ಫಿಫ್ಟಿ ರುಪೀಸ್ ಆಗ್ತೈತಿ. ಸ್ಯಾರಿ ಜೊತೆ ತೊಗೊತೀನಿ ಅಂದರೆ ನಿಮ್ಗೆ ಫ್ರೀ ಶಿಪ್ಪಿಂಗ್ ಕೊಡಬಹುದು, ಬಟ್ ಬ್ಲೌಸ್ಗಷ್ಟೇ ಫ್ರೀ ಶಿಪ್ಪಿಂಗ್ ಕೊಡೋದು ಸ್ವಲ್ಪ ಕಷ್ಟ. ಅದಕ್ಕಾಗಿ ಈ ಬ್ಲೌಸ್ ಪೀಸ್ನ ಅವರು ಆರ್ಡರ್ ಮಾಡ್ಕೊಂಡಿದ್ರು. ಚಂದ ಐತಲ್ಲ ಇದು ಬ್ಲೌಸ್ ಪೀಸ್. ನಾನು ಒಂದು ಇದನ್ನು ಸ್ಟಿಚ್ ಮಾಡ್ಕೋಬೇಕಂತ ಅಂದ್ಕೊಂಡೇನಿ. ಸೊ ಒಂದು ಸ್ಟಿಚ್ ಮಾಡಿಸ್ಕೊತೀನಿ. ನಮ್ಮ ತಂಗಿನೇ ಟೈಲರಿಂಗ್ ಮಾಡ್ತಾಳಲ್ಲ, ಆಕೆ ಕಡೆನೇ ಮಾಡಿಸ್ಕೊಂಡ್ರೆ ಆಯಿತು ಅಂದ್ಕೊಂಡೇನಿ. ಬರ್ರಿ ಇವಾಗ ಇದನ್ನು ಪ್ಯಾಕ್ ಮಾಡೋಣ ಅಂತ. ಸೊ ಇವಾಗ ಇದನ್ನು ಪ್ಯಾಕಿಂಗ್ ಮಾಡ್ತೀನಿ. ಒಬ್ಬರು ಸಿಸ್ಟರ್ ನನಗೆ ಒಂದು ಸಜೆಷನ್ ಕೊಟ್ಟಿದ್ದರು, ನೀವು ನೇಮ್ನ ಒಂದು ಹಾಳೆ ಒಳಗೆ ಬರೆದು ಅಂಟಿಸ್ತೀರಲ್ಲ, ಮಳೆ ಏನಾದರೂ ಬಂದರೆ ಅದು ಸ್ವಲ್ಪ ಅಡ್ರೆಸ್ಸು ಹೋಗ್ಬಿಡ್ತೈತಿ, ಬೇರೆ ಕವರ್ಸ್ನ ತರಿಸ್ರಿ ಪ್ಯಾಕಿಂಗ್ ಮಾಡೋದು ಅಂತಂದು ಹೇಳಿ ಕಾಮೆಂಟ್ ಮಾಡಿದರು. Thank you for suggestions. Suggestion ಕೊಡಬೇಕು ಸಿಸ್ಟರ್, ಯಾಕಂದ್ರೆ ನಮಗೂ ಒಂದೊಂದು ಸತಿ ಗೊತ್ತಾಗ್ತಿರಂಗಿಲ್ಲ ಏನು ಆಗ್ತೈತಿ ಅಂತಂದು. ನನ್ನಿಂದ ಏನಾದರೂ ಮಿಸ್ಟೇಕ್ಸ್ ಆಗಿದ್ದರೆ ಅದನ್ನು ನೀವು ಹೇಳಿದ್ರೆ ನಾನು ಅದನ್ನು ಸರಿಪಡಿಸ್ಕೊತೀನಿ. ಅವರು ಸಜೆಷನ್ ಕೊಟ್ಟಿದ್ದಕ್ಕೆ thank you. ಹೌದು, ಮಿಸ್ಟೇಕ್ ಆಗಿ ನಾನು ಆ ಕವರ್ ಆರ್ಡರ್ ಮಾಡಿಬಿಟ್ಟೀನಿ. ಅದು ಇನ್ನೊಂದು ಕವರ್ ಸಿಗ್ತೈತಿ, ಆ ಕವರ್ನ ನೆಕ್ಸ್ಟ್ ಟೈಮ್ ಆರ್ಡರ್ ಮಾಡ್ತೀನಿ ಫ್ರೆಂಡ್ಸ್. ಮುನ್ನೂರು ರೂಪಾಯಿಗೆ ನಾನು ಹಂಡ್ರೆಡ್ ಪೀಸ್ ಆಫ್ ಕ್ವಾಂಟಿಟಿ ಒಳಗೆ ಕವರ್ಸ್ನ ತರಿಸಿದ್ದೆ. ಇನ್ನೂ ಕವರ್ಸ್ ಭಾಳ ಅದಾವು, ಅವು ಖಾಲಿ ಆದ ತಕ್ಷಣ ನಾನು ಬೇರೆ ಕವರ್ಸ್ನ ತರಿಸಲೇಬೇಕು. ಯಾಕಂದ್ರೆ ಅಡ್ರೆಸ್ದು ಅದು ಪಾಂಪ್ಲೆಟ್ ಇರುತ್ತಲ್ಲ, ಅದು ಸೇಫಾಗಿರಬೇಕು ಅಂದ್ರೆ ನಾನು ಕವರ್ನ ಬ ಚೇಂಜ್ ಮಾಡಲೇಬೇಕು. ಸೊ ಇದು ಖಾಲಿ ಆದ ತಕ್ಷಣ ನಾನು ಅದು ಕವರ್ಸ್ನ ತರಿಸ್ತೀನಂತ. ಮತ್ತು ಇನ್ನೊಬ್ಬರು ಹೇಳತ್ತಿರು ಇಳಕಲ್ ಸಾರಿ ತಲ್ ತರಿಸ್ರಿ ಅಂತ. ಅವರು ಅಕ್ಕ ನನಗೆ ಭಾಳ ಕ್ಲೋಸಾಗಿ ಮಾತಾಡ್ತಾರೆ. ಆ್ಯಕ್ಚುಲಿ ಎಲ್ಲರೂ ಕಸ್ಟಮರಾಗಿ ಬರ್ತೀರಿ, ಎಷ್ಟು ಕ್ಲೋಸಾಗಿ ಮಾತಾಡ್ತೀರಿ, ಎಷ್ಟು ಫ್ರೆಂಡ್ಲಿ ಆಗಿರ್ತೀರಿ. ನಾನು ಕೂಡ ಅಷ್ಟೇ ಅವ್ರಿಗೆ ಚೆಂದಾಗಿ ಫ್ರೆಂಡ್ಲಿ ಆಗಿರ್ತೀನಿ. ಈ ಎಷ್ಟು ದಿನ ಇರ್ತೀವಿ ಫ್ರೆಂಡ್ಸ್ ನಾವು, ಇರೋ ತನಕ ಚೆನ್ನಾಗಿರ್ಬೇಕು, ಅದೊಂದೇ ಮತ್ತೇನಿಲ್ಲ. ಅವರು ಪಾರ್ವತಿ ಅಂತ ಅವ್ರ ಹೆಸರು, ಸಿಸ್ಟರ್ ಅವರು ಬಾಗಲಕೋಟೆಯವರು. ಅವರು ನನ್ನ ಹತ್ರ ಈಗ ಎರಡನೇ ಸಾರಿ ಸ್ಯಾರಿನ ಬೈ ಮಾಡಾತಿದ್ದು. ಅವರು ಹೇಳಿದರು ಇಳಕಲ್ ಸ್ಯಾರಿ ತರಿಸ್ರಿ ಸಿಸ್ಟರ್ ಅಂಥೇಳಿ, ಅದನ್ನು ಕೂಡ ಟ್ರೆಂಡಿಂಗ್ ಐತಿ, ಅದನ್ನು ಕೂಡ ಚೆನ್ನಾಗಿ ಜನಗಳು ತೊಗೊತಾರೆ ಅಂತಂದು. ಆ್ಯಕ್ಚುಲಿ ನನ್ನ ವಿಡಿಯೋಸ್ ಎಲ್ಲ ನೋಡೋರು ನೀವೆಲ್ಲ ಉತ್ತರ ಕರ್ನಾಟಕದವರೇ ಆಗಿರ್ತೀರಿ. ಉತ್ತರ ಕರ್ನಾಟಕದವ್ರ ಕಡೆ ಎಲ್ಲ ಇಳಕಲ್ ಸ್ಯಾರಿ ಭಾಳ ಫೇಮಸ್. ಸೊ ನೋಡ್ತೀನಿ ನೆಕ್ಸ್ಟ್ ಟೈಮ್ ಅದನ್ನು ಕೂಡ ನಾನು ತರ್ಸೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ನಮ್ಮೂರು ಸೈಡ್ನವರು ತೊಗೊತಾರೆ ಮತ್ತು ಅದಕ್ಕೂ ಬೇಡಿಕೆ ಐತಿ. ನಮ್ಮ ಸಂಸ್ಕೃತಿ ಒಳಗೆ ನಾವು ತೊಗೊಂಡ್ರೆ ಚೆನ್ನಾಗಿ ಕಾಣಿಸ್ತೈತಲ್ಲ, ಸೊ ಅದಕ್ಕಾಗಿ. ಮತ್ತು ಸಾರಿ ಎಲ್ಲ ಪ್ಯಾಕಿಂಗ್ ಮಾಡಿ ಸಾಯಂಕಾಲ ದೀಪ ಎಲ್ಲ ಹಚ್ಚಿ ಚಹಾ ಕುಡಿದು ನಾನಿವಾಗ ಅಡುಗೆ ಮಾಡೋಕ್ಕೆ ಬಂದೆ ಫ್ರೆಂಡ್ಸ್. ಅಡುಗೆ ಮಾಡಬೇಕು ಅಂತಂದು ರೊಟ್ಟಿ ಮಾಡ್ಬೇಕಂತಂದು ಅಂದ್ಕೊಳತ್ತಿದ್ದೆ. ರೊಟ್ಟಿ ಮತ್ತು ಅಲಸಂದಿ ಕಾಳು ಪಲ್ಯ. ಒಂದು ಕಡೆ ರೈಸ್ ಮಾಡಾಕಿಟ್ಟೇನಿ, ಒಂದು ಕಡೆ ಪಲ್ಯನ ಒಗ್ಗರಣೆ ಕೊಡಾಕಿಟ್ಟೇನಿ, ಆ್ಯಂಡ್ ರೊಟ್ಟಿನೂ ಮಾಡಿಬಿಡ್ಬೇಕು ಅಂತಂದು ಅಂದ್ಕೊಳತ್ತಿದ್ದೆ. ನನ್ನ ಮಗಳೂ ಅಳಾತಿದ್ಲು. ಮತ್ತು ನೆಕ್ಸ್ಟ್ ಡೇನೇ ಶುಕ್ರವಾರ ಇರೋದ್ರಿಂದ ಶುಕ್ರವಾರ ನಾವು ಪೂಜೆ ಮಾಡಬೇಕು ವರಮಹಾಲಕ್ಷ್ಮೀದ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಎಂಟನೇ ತಾರೀಕಿಗೆ ಮಾಡ್ಬೇಕು ಅಂದ್ಕೊಂಡ್ವಿ. ನಮ್ಮ ಅತ್ತೆ ಮಾ ಬೇಡ ಅಂತ ಹೇಳಿದ್ರು. ಆಮೇಲೆ ಆಗಸ್ಟ್ ಫಿಫ್ಟೀನ್ತ್ ಅವತ್ತು ಶುಕ್ರವಾರ ಬಂದಿತ್ತು, ಅವತ್ತೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನನ್ನ ಮಗಂದು ಅವತ್ತು ಸ್ಕೂಲ್ನಾಗ ಫ್ಯಾನ್ಸಿ ಡ್ರೆಸ್ಸಿಂದು ಇದು ಇತ್ತು, ಅವತ್ತೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈ ಶುಕ್ರವಾರ ಆದರೂ ಮಾಡಿಬಿಡೋಣ, ಶ್ರಾವಣದಾಗ ಯಾವಾಗಾದರೂ ಒಂದು ಸತಿ ಮಾಡಿದ್ರೆ ನಡೀತಿತ್ತಲ್ಲ ಅಂತಂದು ಇವಾಗ ಶುಕ್ರವಾರ ಮಾಡಬೇಕು ಅಂತಂದು ಎಲ್ಲನೂ ರೆಡಿ ಮಾಡ್ಕೊಂಡಿದ್ವಿ. ಆ್ಯಕ್ಚುಲಿ ನಾವು ವರ್ಷ ವರ್ಷ ಐಗುಳು ಮಾಡ್ತೀವಿ ಫ್ರೆಂಡ್ಸ್. ಐಗುಳು ಅಂದ್ರೆ ಐದು ಜನ ಸ್ವಾಮಿಯವ್ರನ್ನ ಕರೆಸಿ ಅವ್ರ ಮನೆಯಲ್ಲಿ ಊಟ ಎಲ್ಲ ಅಡುಗೆ ಮಾಡ್ತೀವಿ. ಬಟ್ ಈ ವರ್ಷ ನಾವು ಮುತ್ತೈದೆಯರಿಗಷ್ಟೇ ಊಟ ಮಾಡಿಸಿದ್ವಿ, ಐಗುಳು ಮಾಡಿಸ್ಲಿಲ್ಲ. ಯಾಕಂದ್ರೆ ಸ್ವಲ್ಪ ಹಂಗೆ ಏನೋ ಪರ್ಸ್ನಲ್ ಇಶ್ಯೂ ಇಂದ ಮಾಡ್ಸೋಕ್ಕಾಗಲಿಲ್ಲ. ಅದಕ್ಕೆ ಅಡುಗೆನೇ ಅಡುಗೆ ಸ್ವಲ್ಪ ಕಮ್ಮಿನೇ ಮಾಡಿದ್ವಿ. ಅಂದರೂ ಕೂಡ ಒಂದು ಮೂವತ್ತು ಜನ ಊಟ ಮಾಡಿದರು, ಅಷ್ಟು ಆಗಿತ್ತು. ನಮ್ಮ ಏರಿಯಾದಾಗ ಮತ್ತು ನಮ್ಮ ಮನ್ಯಾಗಿನವ್ರು ನಾವು ಜಗ್ ಜನ ಅದೀವಿ. ನಾವು ನಾವೇ ಒಂದು ಹದಿನೈದು ಜನ ಆಗ್ತೀವಿ, ಮಕ್ಕಳು ಒಂದು ಆರು ಜನ. ಮಕ್ಕಳೇನು ಊಟ ಮಾಡಲ್ಲ, ಬಟ್ ಹಾಗೆ ಲೆಕ್ಕಕ್ಕೆ ಹಿಡ್ಕೊಂಡ್ರೆ ಅಷ್ಟು ಹೇಳಿದೆ ನಾನು. ನಾವಿಷ್ಟೇ ಜನ ಮಾಡಿಸಿದ್ವಿ. ಮಾಡಿಸಿ ನೈಟ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು. ನಮ್ಮ ಅತ್ತೆ ಪೂಜೆದೆಲ್ಲ ಅವ್ರು ರೆಡಿ ಮಾಡಿದರು. ನಾನು ಅಡುಗೆ ಕೆಲಸದ್ದೆಲ್ಲ ನಾನು ಏನೇನು ಬೇಕೋ ಸ್ವಲ್ಪ ಎಲ್ಲ ಮಾಡಿ ಅವ್ರಿಗೆ ಹೆಲ್ಪ್ ಮಾಡೋಕೆ ಹುಗ್ಗಿ ಒಂದೇ ಅವ್ರು ಮಾಡಿದರು, ಉಳ್ಕಿದ್ದೆಲ್ಲ ನಮ್ಮ ಅಕ್ಕ ಅವ್ರು ಮಾಡಿದರು. ನಾನು ಅಡುಗೆ ಏನು ಜಾಸ್ತಿ ಮಾಡೋಕೆ ಹೋಗಲಿಲ್ಲ. ಅವರು ಮಾರ್ನಿಂಗ್ ನಮ್ಮ ಅಕ್ಕಾರು ಬಂದು ಅವರು ಮಾಡಿದರು, ಅವ್ರಿಗೆ ಸ್ವಲ್ಪ ನಾನು ಹೆಲ್ಪ್ ಮಾಡಿದ್ದೆ.
ಅನ್ನ ಮತ್ತು ಸಾಂಬಾರು, ಬದ್ನೆಕಾಯಿ ಪಲ್ಯ, ಕಾಳು ಪಲ್ಯ ಅದೆಲ್ಲ ಮಾಡಿದ್ವಿ. ಅಡುಗೆಗೆ ಏನು ಅಂತಂದ್ರೆ ಸಿಂಪಲ್ಲಾಗಿ ಮತ್ತು ಗೋಧಿ ಹುಗ್ಗಿ ಮಾಡಿದ್ವಿ. ಅದಾದಮೇಲೆ ಅಷ್ಟೇ, ಮತ್ತೇನು ಮಾಡಿಲ್ಲ ನಾವು ಜಾಸ್ತಿ ಅಡುಗೆ ಅಂತ ಏನು ಮಾಡಲಿಲ್ಲ. ಮತ್ತು ನಮ್ಮ ಅತ್ತೆ ಹೇಳಿದರು ರಾತ್ರಿನೇ ಬೆಲ್ಲ ಮತ್ತು ತುರಿದಿಟ್ಬಿಡ್ರಿ ಅಂತಂದು.
ಬೆಲ್ಲ ಮತ್ತು ಎಲ್ಲ
ಅದಕ್ಕೆ ನಾನು ರಾತ್ರಿನ ಹುಗ್ಗಿ ಮಾಡೋಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅವ್ರು ನಶಿನಾಗ ಎದ್ದು ಮಾಡ್ತೀನಿ ಅಂತ ಹೇಳಿದರು. ಬೆಲ್ಲ ಜಜ್ಕೊಂತ ಕುಂದ್ರೋಕಿನ ಈ ರೀತಿ ಚಾಕು ತೊಗೊಂಡು ಅದನ್ನು ಫುಲ್ ಹಿಂಗೆ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡ್ತೀನಿ ನಾನು.
ಇದು ಹೆರ್ಜು ಮಣೆ ಇರ್ತೈತಲ್ಲ, ಕೊಬ್ಬರಿನ ತುರ್ಕೊತೀವಲ್ಲ, ಹಂಗೆ ಬೆಲ್ಲನ ತುರ್ಕೊಂಬಿಡ್ತೀನಿ.
ಚಾಕು ತೊಗೊಂಡಾದರೂ ಕಟ್ ಮಾಡ್ಕೊತೀನಿ, ಇಲ್ಲಾಂದ್ರೆ ಅಂದರೆ ಈಸಿ ಆಗಿಬಿಡ್ತೈತಿ ಹಾಕಾಕ ಮತ್ತು ಫುಲ್ ಸಣ್ಣಗೆ ಆಗ್ಬಿಡ್ತೈತಿ. ಹತ್ತು ನಿಮಿಷದೊಳಗೆಲ್ಲ ಬೆಲ್ಲನ ಪುಡಿ ಮಾಡಿಬಿಡ್ಬೋದು. ಅದನ್ನು ಜಜ್ಕೊಂತ ಕುಂತ್ರೆ ಅದು ಜಲ್ದಿ ಒಡೆಯಂಗೇ ಇಲ್ಲ, ಹಂಗೆ ಆಗ್ತೈತಿ. ಅದಕ್ಕೆ ನಾನು ಹಿಂಗೆ ಮಾಡಿಬಿಡ್ತೀನಿ ನೋಡಿರಿ. ಅದೆಲ್ಲ ರೆಡಿ ಮಾಡಿ ಮಲ್ಕೊಳ್ಳೋ ಮಟ್ಟ ಅಂದ್ರೆ ಸುಸ್ತಾಗತ್ಬಿಟ್ಟಿತ್ತು ಫ್ರೆಂಡ್ಸ್. ಮಾರ್ಕೆಟ್ಗೊಂದು ಹೋಗಿದ್ದೆ ನಾನು. ಮಾರ್ಕೆಟಿಗೆ ಹೋಗಿ ಎಲ್ಲ ಐಟಮ್ಸ್ ಏನೇನು ಹೂವು ಹಣ್ಣು ಎಲ್ಲ ತೊಗೊಂಬಂದಿದ್ದೆ. ಅದೊಂದು ಅಡ್ಡಾಡೋದು ಅದೊಂದು ಸುಸ್ತಾಗಿತ್ತು. ಅದಕ್ಕಾಗಿ ಜಲ್ದಿನ ಊಟ ಮಾಡಿ ಮಲ್ಕೊಂಡ್ಬಿಟ್ಟೆ. ಮತ್ತು ವಿಡಿಯೋ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಲೇ ಇಲ್ಲ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಜಲ್ದಿನೇ ಎದ್ದಿದ್ವಿ, ಐದೂವರೆಗೆ ಎದ್ದಿದ್ವಿ. ನಾನಂತೂ ನಾನು ಐದೂವರೆಗೆ ಎದ್ದಿದ್ದೆ. ನಮ್ಮ ಅಕ್ಕ ಅವ್ರು ಸ್ವಲ್ಪ ಜಲ್ದಿನೇ ಎದ್ದು ಅವ್ರ ಮನ್ಯಾನ ಕೆಲಸ ಎಲ್ಲ ಮುಗಿಸ್ಕೊಂಡು ಕೆಳಗೆ ಬಂದು ಅವರೇನು ಇಲ್ಲಿ ಬಂದು ನಾನು ಎದ್ದು ಕಸ ಗುಡಿಸಿ ಸ್ನಾನ ಮಾಡಿಸೋ ಅಷ್ಟ್ರಾಗ ಅವರು ಆಗಲೇ ಪಲ್ಯ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು. ಅವರು ಮಾಡಿದ್ದಕ್ಕೆ ನನಗೂ ಸ್ವಲ್ಪ ಕೆಲಸ ಏನು ಜಾಸ್ತಿ ಅನ್ನಿಸ್ಲಿಲ್ಲ. ನಾನು ಹೋಗಿ ಸ್ನಾನ ಮಾಡಿ ಬರೋಷ್ಟ್ರಾಗ ಅವರೆಲ್ಲ ಮಾಡಿ ಮುಗಿಸೇ ಬಿಟ್ಟಿದ್ದರು. ನಾನು ಸ್ವಲ್ಪ ಅಷ್ಟೇ ನಾನು ಹೆಲ್ಪ್ ಮಾಡಿದೆ ಅವ್ರಿಗೆ ಏನೇನು ಬೇಕು ಅಂತಂದು. ಮತ್ತು ಪೂಜೆನ ನಮ್ಮ ಅತ್ತೆ ಏಳು ಗಂಟೆ ಅನ್ನೋತ್ಲೇಗ ಪೂಜೆ ಮಾಡಿ ಲಕ್ಷ್ಮಿನ ಕೂರಿಸಿದ್ವಿ. ನಾವೇನು ಅಷ್ಟು ಭಾಳ ಇದು ಮಾಡಿದ್ದಿಲ್ಲ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವಿಲ್ಲಿ ನಮ್ಮ ಅತ್ತೆ ಪೂಜೆ ಮಾಡತ್ತಾರ. ಏಳು ಗಂಟೆ ಆಗಿತ್ತು ನಾವು ಪೂಜೆ ಮಾಡುವಾಗ. ಭಾಳ ಹೆವಿಯಾಗಿ ಏನು ನಾವು ಅಲಂಕಾರ ಮಾಡೋದಾಗಲಿ ಅದೇನೂ ಮಾಡಿರಲಿಲ್ಲ, ಸಿಂಪಲಾಗಿ ಮಾಡಿದ್ವಿ. ವರ್ಷ ವರ್ಷ ನಾವು ಅಲ್ಲಿ ಹೊರಗಡೆ ಟೇಬಲ್ ಹಾಕಿ ದೊಡ್ಡದಾಗಿ ಅಲ್ಲಿ ಮಾಡ್ತಿದ್ವಿ. ಬಟ್ ಈ ವರ್ಷ ನಾವು ಇಲ್ಲೇ ಜಗಲಿ ಮೇಲೇ ಮಾಡಿದ್ವಿ, ಹೊರಗೇನು ಮಾಡೋಕೆ ಹೋಗಲಿಲ್ಲ. ಶಾಸ್ತ್ರದ ಪ್ರಕಾರ ಏನೋ ನಾವು ಜಗಲಿ ಮೇಲೇ ಮಾಡಬೇಕು ಅಂತದ. ಬಟ್ ಇವರು ಎಲ್ಲರೂ ಜ ಇದು ಮಾಡೋದ್ರಿಂದ ನಾವು ಟೇಬಲ್ ಮೇಲೆ ಮಾಡ್ತಿದ್ವಿ. ಟೇಬಲ್ ಮೇಲೆ ಏನು ಮಾಡೋಕೆ ಹೋಗಲಿಲ್ಲ. ಹಿಂಗೆ ಸಿಂಪಲಾಗಿ ನಮ್ಮ ಅತ್ತೆನೇ ನೈಟ್ವರೆಗೂ ಎಲ್ಲನೂ ರೆಡಿ ಮಾಡಿಟ್ಟಿದ್ರು ಇದನ್ನೆಲ್ಲ. ನಾನು ಮಲ್ಕೊಂಬಿಟ್ಟೆ. ಅವ್ರು ಹೇಳಿದ್ರು ನೀನು ನಾನು ನೀನು ಮಲ್ಕೊ ಹೋಗು, ನಾನು ಮಾಡ್ತೀನಿ ಅಂತಂದು. ನಾನು ಹೋಗಿ ಮಲ್ಕೊಂಬಿಟ್ಟೆ. ಅವರ ಸೀರೆ ಉಡಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಮಾರ್ನಿಂಗ್ ಎದ್ದು ಏನಿಲ್ಲ, ಜಸ್ಟ್ ದೀಪ ಹಚ್ಚಿ ಆರತಿ ಮಾಡಿ ಪೂಜೆ ಮಾಡೋದಷ್ಟೇ ಬಾಕಿ ಇತ್ತು. ಅದನ್ನಷ್ಟೇ ಬೆಳಗ್ಗೆ ಅವ್ರು ಮಾಡಿದರು. ಮತ್ತು ನಾವು ಕೂಡ ಆರತಿ ಎಲ್ಲ ಮಾಡಿ ದೇವರಿಗೆ ಉಡಿ ತುಂಬಿಕೊಂಡು ಅಡುಗೆ ಕೆಲಸನೂ ಎಂಟೂವರೆ ಅಂದ್ರೆ ಮುಗಿದ್ಬಿಟ್ಟಿತ್ತು ಫ್ರೆಂಡ್ಸ್. ಎಲ್ಲ ಅಡುಗೆ ಮಾಡಿ ಕಂಪ್ಲೀಟಾಗಿ ಎಲ್ಲ ಅಡುಗೆ ಕೆಲಸನೂ ಎಲ್ಲ ಮುಗಿಸಿದ್ವಿ. ಪೂಜೆನೂ ಮುಗ್ದಿತ್ತು. ಒಂಬತ್ತು ಗಂಟೆ ಅಂದ್ರೆ ಫುಲ್ ಫ್ರೀ ಆಗಿ ಹೋಗಿದ್ವಿ. ಆಮೇಲೆ ಫುಲ್ ಸ್ವಲ್ಪ ರೆಡಿ ಆದ್ವಿ.
ಬಾಯ್ ಮಾಡು.
ಬಾಯ್.
ಹ್ಞೂ, ನಡಿ.
ಅಪ್ಪ ಅಪ್ಪ ನಂಗೆ ಅಪ್ಪ ಬಂದ ಕಕ್ಕೊಂಡು ಮುಂತ ಬಂದ ಕಕ್ಕೊಂಡು.
ಹ್ಞೂ, ಅಯ್ಯೋ ಮೆಲ್ಲಕ.
ಆಮೇಲೆ ನಮ್ಮ ಅಕ್ಕನ ಮಗಳಿಗೆ ಸ್ವಲ್ಪ ಗುಳ್ಳೆ ಆಗಿದ್ವು, ಆಕಿ ಸ್ಕೂಲಿಗೆ ಬರಲಿಲ್ಲ ಇವತ್ತು.
ಅನಿ.
ಇವನೊಬ್ಬವನ್ನ ಬಿಟ್ಟು ಬಂದೆ. ಆ್ಯಕ್ಚುಲಿ ಇವತ್ತು ಬೇಡ ಅಂತ ಅಂತ ಅಂದರು, ಆದರೂ ಕೂಡ ಮನೆಯೊಳಗಿದ್ರೆ ಸುಮ್ಮನೆ ಅವನು ಉಡಾಳ್ತನ ಮಾಡ್ತಾನೆ, ಹೇಳಿದ ಮಾತು ಕೇಳಂಗಿಲ್ಲ. ಸುಮ್ಮನೆ ನಾನು ಹೊಡಿಬೇಕು ಸಿಟ್ಟು ಬಂದಂತಂದು ಬೇಡ ಬೇಡ ಅಂತ ಒಂದು ಗಂಟೆವರೆಗೂ ಹೋಗಿದ್ದು ಬರ್ತಾನೆ ಅಂತಂದು ಹೋಗಿ ಅವನ್ನ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಟು ಬಂದೆ ಫ್ರೆಂಡ್ಸ್.
ಅನ್ನು.
ಬಂದು ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ನಾನು ನೋಡ್ರಿ ಇಲ್ಲಿ ಹಿಂಗೆ ರೆಡಿ ಆಗಿದ್ದೆ. ಕುಂಕುಮ ಎಷ್ಟು ದೊಡ್ಡದು ಹಚ್ಬಿಟ್ರೆ ನೋಡಿ ಇಲ್ಲಿ. ಉಡಿ ತುಂಬಕ್ಕೆ ಬಂದಿದ್ವಿ ಬಂದಿದ್ರೆ ಅವಾಗ. ಸೊ ಕುಂಕುಮ ಎಷ್ಟು ದೊಡ್ಡದಾಗಿ ಹಚ್ಚಿದ್ರೆ ನಾನು ಸೀರೆ ಹಾಕ್ಕೊಂಡು ರೆಡಿಯಾಗಿ ಫೋಟೋ ಎಲ್ಲ ತಕ್ಕೊಳಕ್ಕೆ ಆಗಲಿಲ್ಲ. ಫೋಟೋ ಒಂದೆರಡು ತಕ್ಕೊಂಡೇನೆ ಅಷ್ಟೇ, ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಹೊಸ ಪಾರ್ಸಲ್ ಕೂಡ ಬಂದಿತ್ತು ಫ್ರೆಂಡ್ಸ್, ಅದನ್ನು ಅನ್ಬಾಕ್ಸಿಂಗ್ ಮಾಡಿದೆ. ರೀಲ್ಸ್ಗಾಗಿ ಮಾಡಿದೆ ಇದನ್ನು. ಬಟ್ ಪೂರ್ತಿ ವಿಡಿಯೋ ನಾನು ಲಾಂಗ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆಲ್ರೆಡಿ ಎಲ್ಲರೂ ಕೇಳತ್ತೀರಿ ಪ್ರೈಸ್ ಎಷ್ಟು, ಪ್ರೈಸ್ ಎಷ್ಟು ಅಂತಂದು. ಹೇಳ್ತೀನಿ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಾಗ ಕಂಪ್ಲೀಟಾಗಿ ನಿಮ್ಗೆ ಪ್ರೈಸ್ ಎಲ್ಲ ಹೇಳ್ತೀನಿ, ಡೀಟೇಲ್ಸ್ನ. ಕ್ವಾಲಿಟಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಅವು. ನನಗಂತೂ ಭಾಳ ಇಷ್ಟ ಆಯ್ತು ಸ್ಯಾರೀಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಎಲ್ರಿಗೂ take care, bye, love you all.